ಮೂಡುಬಿದಿರೆಯಲ್ಲಿ ಕೇವಲ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿಗೆ ಒಂದು ಮನೆ, ಸುಂದರವಾದ ಮನೆ ಮಾರಾಟಕ್ಕಿದೆ. ಮನೆಯನ್ನು ತಾವುಗಳು ವಿಡಿಯೋದಲ್ಲಿ ಗಮನಿಸಿ ನೋಡಿ. ಮೂಡುಬಿದಿರೆ ನಗರದ ಒಂದು ಅತಿದೊಡ್ಡ ಬಡಾವಣೆ ತಾವುಗಳು ವಿಡಿಯೋದಲ್ಲಿ ನೋಡಿ. ಮೂಡುಬಿದಿರೆ ಪೇಟೆಯಿಂದ ಎರಡೂವರೆ ಕಿಲೋಮೀಟರ್ ದೂರ ಹಾಗೂ ಮೂಡುಬಿದಿರೆಯ ಜೈನ್ ಜೂನಿಯರ್ ಕಾಲೇಜಿನಿಂದ ಕೇವಲ ಒಂದು ಕಾಲು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಈ ಮನೆ ಐದು ಕಾಲು ಸೆನ್ಸಿನಲ್ಲಿ ಒಂದು ಸಾವಿರ ಚದರ ಅಡಿ ಇದೆ. ಎರಡು ಬೆಡ್ರೂಮ್, ಅದರಲ್ಲಿ ಒಂದು ಅಟ್ಯಾಚ್ಡ್. ಮನೆಯ ಒಳಗೆ ಪ್ರವೇಶ ನೋಡಿ. ಮತ್ತೊಂದು ಪುರುಬಾಗಿಲು ಅಂತ ಹೇಳ್ತಾರೆ ಎಡಬದಿಲಿ. ಇದು ಪ್ರಧಾನ ಬಾಗಿಲು, ಎಡಬದಿಯಲ್ಲೇ ಇತ್ತು ಪುರುಬಾಗಿಲು. ಅದು ಕಿಚನ್ನಿಂದ ಹೊರಗೆ ಬರುವಂಥದ್ದು. ಅಂದರೆ ಕಿಚನ್ ಆಗ್ನೇಯ ದಿಕ್ಕಿನಲ್ಲಿದೆ, ಮನೆ ಪೂರ್ವ ದಿಕ್ಕಿನಲ್ಲಿದೆ. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ತಾವುಗಳು ಇನ್ನೂ ಕೂಡ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದಲ್ಲಿ ತಮ್ಮಲ್ಲಿರುವಂತಹ ಮನೆ, ಆಸ್ತಿ, ಲ್ಯಾಂಡ್ ಅಥವಾ ಇನ್ನಿತರ ಯಾವುದೇ ಭೂಮಿಗಳನ್ನು ಮಾರಾಟ ಮಾಡಲು ಸಹಕರಿಸಲಾಗುವುದು. ಅದೇ ರೀತಿ ತಮಗಳಿಗೆ ತಮಗೆ ಮನೆಗಳನ್ನು ಕೊಳ್ಳಬೇಕಾದಲ್ಲೂ ಕೂಡ ಅತ್ಯುತ್ತಮವಾದಂತಹ ಮನೆಗಳನ್ನು ತಿಳಿಸಿಕೊಡಲಾಗುವುದು. ಪಾರದರ್ಶಕ ವ್ಯವಹಾರಕ್ಕೆ ಹೆಸರಾದಂತಹ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಗುಪ್ತ ಯಾವುದೇ ಹಿಡನ್ ಅಜೆಂಡಾಗಳಿಲ್ಲದೆ ತಾವುಗಳು ಖರೀದಿಸುವರಾದಲ್ಲಿ ತಮಗೆ ಮನೆ ಮಾರಾಟಗಾರರ ಸಂಪರ್ಕ ನೇರ ಕಲ್ಪಿಸಿಕೊಡಲಾಗುವುದು. ಅದೇ ರೀತಿ ಮನೆಗೆ ಇಪ್ಪತ್ತ ನಾಲ್ಕು ಲಕ್ಷ ಎಂದು ಹೇಳುತ್ತಾರೆ, ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ತಾವುಗಳು ನೇರವಾಗಿ ಮನೆ ಮಾಲಕರನ್ನು ಸಂಪರ್ಕಿಸಿ ವ್ಯವಹಾರ ಕುದುರಿಸಬಹುದು. ಪ್ರಿಯ ವೀಕ್ಷಕರೇ, ಈ ಮನೆಗೆ ನೋಡಿ ಕಾಂಪೌಂಡ್, ಮನೆಯ ಎದುರು ಭಾಗವನ್ನು ನೋಡಿ, ಗಟ್ಟಿಮುಟ್ಟಾದ ಕಾಂಪೌಂಡ್ ಇದೆ, ಸುತ್ತಲೂ ಕಾಂಪೌಂಡ್ ಇದೆ, ಅತಿ ಹೆಚ್ಚು ಮನೆಗಳಿವೆ, ದೊಡ್ಡ ಬಡಾವಣೆ. ನೀರಿಗಾಗಿ ಮೂಡುಬಿದಿರೆ ಪುರಸಭೆಯಿಂದ ರಾಜ್ಯಕ್ಕೆ ನೀರು ಸಪ್ಲೈಯಲ್ಲಿ ಹೆಸರುವಾಸಿಯಾದಂತಹ ಮೂಡುಬಿದಿರೆ ಪುರಸಭೆಯಿಂದ ನಿರಂತರ ನೀರಿನ ಸೌಲಭ್ಯ ಇದೆ. ಪ್ರಿಯ ವೀಕ್ಷಕರೇ, ಐದು ಕಾಲು ಸೆನ್ಸ್, ಒಂದು ಸಾವಿರ ಚದರಡಿಯ ಮನೆ, ಕೇವಲ ಇಪ್ಪತ್ತ ನಾಲ್ಕು ಲಕ್ಷ. ಹೆಚ್ಚು ಕಮ್ಮಿ ಐದು ವರ್ಷ ಆಗಿರುತ್ತದೆ ಮನೆ ಕಟ್ಟಿ, ನೂತನವಾದಂತಹ ಕಾಂಕ್ರೀಟ್ ಮನೆ. ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮುಖಾಂತರ ಚಿತ್ರೀಕರಣಗೊಂಡು ಅದರ ಮುಖಾಂತರವೇ ಮಾರಾಟಕ್ಕೆ ಬಂದಿರುವಂತಹ ಈ ಮನೆ ಕೇವಲ ಇಪ್ಪತ್ತ ನಾಲ್ಕು ಶ ಲಕ್ಷ ರೂಪಾಯಿಗಳು ಅಂತ ಹೇಳುತ್ತಾರೆ. ಒಂದು ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಮೂಡುಬಿದಿರೆ ಬಸ್ ಸ್ಟ್ಯಾಂಡಿನಿಂದ ಒಂದು ಎರಡೂವರೆ ಕಿಲೋಮೀಟರು ದೂರವಿದ್ದು, ಮೂಡುಬಿದಿರೆ ಜೈನ್ ಜೂನಿಯರ್ ಕಾಲೇಜಿನಿಂದ ಕೇವಲ ಒಂದು ಕಿಲೋ ಕಾಲು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಮನೆ ಅತಿ ದೊಡ್ಡ ಬಡಾವಣೆ ಮೂಡುಬಿದಿರೆ ಕೋಟೆ ಬಾಗಿಲು ಸಮೀಪ ಇರುವಂತಹ ಈ ಮನೆಯ ಕ್ರಯ ಇಪ್ಪತ್ತ ನಾಲ್ಕು ಲಕ್ಷ ಎಂದು ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ಈ ಮನೆಯನ್ನು ತಾವುಗಳು ಖರೀದಿಸಲು ಬಯಸುವುದಾದಲ್ಲಿ ಮಾಲೀಕರ ನೇರ ಸಂಪರ್ಕ ಒದಗಿಸಿ ಅವರ ಮುಖಾಂತರವೇ ಮಾತುಕತೆ ನಡೆಸಿ ಖರೀದಿಸಲಾಗುವುದು. ತಾವುಗಳು ಖರೀದಿಸುವರಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. Rao's real estate agency Moodbidri. ನಮ್ಮ number seven seven six zero four six eight three nine four, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಮನೆ ಖರೀದಿಸಿ ನೆಮ್ಮದಿಯಿಂದ ಜೀವನ ಮಾಡಿ. ನಮಸ್ಕಾರ.